ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ವಲಯ ಕೃಷಿ ಸಂಶೋಧನಾ ಕೇಂದ್ರ ವಿಸಿ ಫಾರಂ ಕೃಷಿ ಮಹಾವಿದ್ಯಾಲಯದ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೃಷಿ ಮೇಳದ ಉದ್ಘಾಟನಾ ಕಾರ್ಯಕ್ರಮ ವಿಸಿ ಫಾರಂ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕೃಷಿ ಮೇಳ ಮತ್ತು ಮಳಿಗೆಗಳಿಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಎಸ್ ವಿ ಸುರೇಶ ಅವರು ಚಾಲನೆ ನೀಡಿದರು.
ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂದ್ರೆ ಗ್ರೈನ್ ಕ್ವಾಲಿಟಿನಲ್ಲಿ ಇದು ತುಂಬಾ ಚೆನ್ನಾಗಿದೆ. ಫೋರ್ ಅದು ಮೀಡಿಯಂ ಸ್ಪ್ಲೆಂಡರ್ ಇದೆ, ಇದು ಇನ್ನೂ ಸ್ಪ್ಲೆಂಡರ್ ಬರ್ತದೆ. ಮುಂದೆ ನೋಡ್ಬೋದು. ಇದು ಫಾರ್ಮ್ ಟ್ರೈಲ್ನಲ್ಲಿ ಇದೆ ಸರ್. ಈಗಾಗಲೇ ಒಂದು ವರ್ಷ ಕಂಪ್ಲೀಟ್ ಆಗಿದೆ, ಫಾರ್ಮ್ ಟ್ರೈಲ್ನಲ್ಲಿ ಇದೆ ಸರ್.
ಹಾಂ, ಇಲ್ಲಿ ನಿಲ್ಸ್ಕೊಳ್ಳಿ ಬೇಕಾರೆ. ಇದು ರೋಗದ್ದು ಇದು ಇದು ಹೋಗ್ಬಿಟ್ರಿ.
ಪ್ರವೇಶ ದ್ವಾರದಲ್ಲಿಯೇ ಕಬ್ಬು, ಭತ್ತ, ಮುಸುಕಿನ ಜೋಳ, ಸೊಪ್ಪು ಮತ್ತು ತರಕಾರಿ ಸೇರಿದಂತೆ ವಿವಿಧ ಹೊಸ ಸುಧಾರಿತ ಬೆಳೆಗಳ ಮಾಹಿತಿ, ಪ್ರಾತ್ಯಕ್ಷಿಕೆಯನ್ನು ನೀಡಲಾಗ್ತಾ ಇತ್ತು. ಜನರು ಕೃಷಿ ಸಲಕರಣೆಗಳು, ಹೈನುಗಾರಿಕೆ, ಸಾವಯವ ಪದಾರ್ಥಗಳು, ಸಾವಯವ ಗೊಬ್ಬರ, ಕೀಟನಾಶಕ ಸೇರಿದಂತೆ ರೈತರಿಗೆ ಅನುಕೂಲವಾಗುವ ಮಳಿಗೆಗಳನ್ನು ತೆರೆಯಲಾಗಿತ್ತು. ಸರತಿ ಸಾಲಿನಲ್ಲಿ ಮಳಿಗೆಗೆ ಹೋಗುತ್ತಿದ್ದ ರೈತರು, ವಿದ್ಯಾರ್ಥಿಗಳು ತಜ್ಞರಿಂದ ಮಾಹಿತಿಯನ್ನು ಪಡೆದುಕೊಂಡರು.
ಹಾಂ.
ಅವಘಡಗಳಾದಲ್ಲಿ ತುರ್ತು ಸಹಾಯಕ್ಕಾಗಿ ಈ ಸಂಖ್ಯೆಯನ್ನು ಸಂಪರ್ಕಿಸಿ: ಎಂಟು ಒಂದು ಎಂಟು.
ಅನೌನ್ಸ್ಮೆಂಟ್ ಕಮಿಟಿ ಹತ್ರ ಬರ್ಬೇಕಂತ ಕೇಳ್ಕೊತೀವಿ. Fourth year Yashwant K R. Yashwant K R fourth year ಎಲ್ಲೇ ಇದ್ರು ಅನೌನ್ಸ್ಮೆಂಟ್ ಕಮಿಟಿ.
ಎಲ್ಲ ಮೇಳ ಮೇಳಿಗೆಗೆ.
ಅಮೇರಿಕಾದಿಂದ ತರಿಸಿ ಹಾಕೋರು ನಮಗೆ ಮಧ್ಯಾಹ್ನ ಊಟ. ಈಗೇನು ಈಗ ಬಂದಿದೆಯಲ್ಲ ಇದು.
ಸರ್ ಬನ್ನಿ ಸರ್, ಅಲ್ಲಿ ಹೋಗೋಣ ಬನ್ನಿ ಸರ್.
ಸರ್
ನಂತರ ವೇದಿಕೆ ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗೋದ್ರ ಮುಖಾಂತರ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಎಸ್ ವಿ ಸುರೇಶ, ರೈತರಿಗೆ ಬೇಕಾದಂತಹ ಮಾಹಿತಿಯನ್ನು ತಲುಪಿಸುವಂತಹ ನಿಟ್ಟಿನಲ್ಲಿ ಮತ್ತು ಕೃಷಿ ವಿಶ್ವವಿದ್ಯಾಲಯ ನಡೆಸುವ ಸಂಶೋಧನಾ ಚಟುವಟಿಕೆಗಳ ಬಗ್ಗೆ ಗಮನ ಸೆಳೆಯಲು ಪ್ರತಿ ವರ್ಷ ಕೃಷಿ ಮೇಳವನ್ನು ಆಯೋಜನೆ ಮಾಡಲಾಗ್ತಾ ಇದೆ ಎಂದರು. ರೈತರಿಗೆ ಅಗತ್ಯ ಸಹಕಾರ ಸಿಕ್ಕರೆ ಮಾತ್ರ ರೈತರು ಕೃಷಿಯಿಂದ ಖುಷಿಯಾಗ್ತಾರೆ. ಮಂಡ್ಯದ ಕೃಷಿ ಮೇಳ ವಿಶಿಷ್ಟ ಮತ್ತು ವೈಶಿಷ್ಟ್ಯತೆಯಿಂದ ಕೂಡಿದೆ. ನಿಜವಾದ ಸ್ವಯಂ ಕೃಷಿ ಮಾಡುವ ರೈತರ ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸುವಿಕೆ ಮಂಡ್ಯದ ಕೃಷಿ ಮೇಳದಲ್ಲಿ ನೋಡೋದಕ್ಕೆ ಸಾಧ್ಯ. ಇದು ಮಂಡ್ಯದ ಕೃಷಿ ಮೇಳದ ವೈಶಿಷ್ಟ್ಯತೆ. ಕೃಷಿ ಮೇಳ ನೇರವಾಗಿ ಕೃಷಿಕರಿಗೆ ತಲುಪಿಸುವಂತಹ ನಿಟ್ಟಿನಲ್ಲಿ ಮಂಡ್ಯದ ಕೃಷಿ ಮೇಳ ವಿಶ್ವವಿದ್ಯಾಲಯಗಳಿಗೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳಿದರು.
ಪ್ರತಿ ವರ್ಷ ಈ ವಲಯ ಸಂಶೋಧನಾ ಕೇಂದ್ರದಲ್ಲಿ ಕೃಷಿ ಮೇಳವನ್ನು ಆಚರಿಸ್ತಾ ಇದ್ದೀವಿ. ಈ ಆಚರಣೆಯ ಸಂದರ್ಭದಲ್ಲಿ ರೈತರಿಗೆ ಬೇಕಾದಂಥ ಮಾಹಿತಿಯನ್ನು ತಲುಪಿಸುವಂತ ನಿಟ್ಟಿನಲ್ಲಿ ಹಾಗೂ ಕೃಷಿ ವಿಶ್ವವಿದ್ಯಾನಿಲಯ ನಡೆಸ್ತಾ ಇರುವಂತ ಸಂಶೋಧನಾ ಚಟುವಟಿಕೆಗಳ ಬಗ್ಗೆ ತಮ್ಮಗಳ ಗಮನ ಸೆಳೆಯೋದು ಮತ್ತೆ ಅದರ ವಿಮರ್ಶೆ ಮಾಡೋದು, ಅದನ್ನ ಯಶಸ್ವಿಯಾಗಿ ಅಳವಡಿಸ್ಕೊಂಡ್ರೆ ರೈತರಿಗೆ ಆಗುವಂತ ಉಪಯೋಗಗಳ ಬಗ್ಗೆ ಸಂವಾದಗಳನ್ನ, ಚರ್ಚೆಗಳನ್ನ ಮಾಡಿ ಅದರಲ್ಲಿ ಆ ನಿಟ್ಟಿನಲ್ಲಿ ಇರುವಂತ ಅನುಮಾನಗಳನ್ನ ಪರಿಹರಿಸಿಕೊಳ್ಳುವಂತ ಕೆಲಸವನ್ನ ಈ ಕೃಷಿ ಮೇಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷನೂ ಕೃಷಿ ಮೇಳ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಸಂಶೋಧನಾ ಕೇಂದ್ರ ಹಾಗೂ ಮಹಾವಿದ್ಯಾಲಯದ ವಿಜ್ಞಾನಿಗಳಿಗೆ, ಬೋಧಕರಿಗೆ ಮತ್ತೆಲ್ಲ ಸಿಬ್ಬಂದಿಗಳಿಗೆ ನನ್ನ ಪರವಾಗಿ ಆರ್ಥಿಕವಾಗಿ ಅಭಿನಂದನೆಗಳನ್ನು ಸಹ ಈ ಸಮಯದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಈ ರೀತಿಯಾದಂಥ ಕೃಷಿ ಮೇಳಗಳನ್ನ ನಾವು ಕಳೆದ ವಾರ ಬೆಂಗಳೂರಿನಲ್ಲಿ ಸಹ ಮಾಡಿದ್ವಿ. ಈ ಬಾರಿ ಅಭೂತಪೂರ್ವವಾದಂಥ ರೈತರು ಹಾಗೂ ಸಾರ್ವಜನಿಕರ ಭಾಗವಹಿಸುವಿಕೆಯನ್ನ ಈ ಕೃಷಿ ಮೇಳ ನೋಡಿದೆ. ಸುಮಾರು ಮೂವತ್ನಾಲ್ಕು ಲಕ್ಷ ಜನ ನಾಲ್ಕು ದಿನಗಳಲ್ಲಿ ಈ ಕೃಷಿ ಮೇಳದಲ್ಲಿ ಭಾಗವಹಿಸಿ ಅದರ ಲಾಭವನ್ನ ಪಡ್ಕೊಂಡಿದ್ದಾರೆ ಮತ್ತೆ ತಮ್ಮ ಅನಿಸಿಕೆಗಳನ್ನ ಮುಕ್ತವಾಗಿ ಮಾಧ್ಯಮಗಳ ಮೂಲಕ ಮತ್ತು ಸಾಮಾಜಿಕ ಮಾಧ್ಯಮಗಳ ಮೂಲಕನೂ ಸಹ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಎಲ್ಲ ಒಂದು ನಿಟ್ಟಿನಲ್ಲಿ ಈಗ ಬೆಂಗಳೂರಿನಲ್ಲಿ ಮಾಡುವಂತ ಕೃಷಿ ಮೇಳಕ್ಕೆ ರೈತರ ಜೊತೆ ಜೊತೆಗೆ ಸಾರ್ವಜನಿಕರು ಭಾಗವಹಿಸಿಬಿಡ್ತಾರೆ. ಆದ್ರೆ ಮಂಡ್ಯದ ಕೃಷಿ ಮೇಳ ಬಹಳ ವಿಶಿಷ್ಟ ಮತ್ತು ವೈಶಿಷ್ಟ್ಯತೆಯಿಂದ ಕೂಡಿದೆ. ಯಾಕಪ್ಪ ಅಂದ್ರೆ ಇಲ್ಲಿ ಯಾರು ನಿಜವಾದ ರೈತರು ಇರ್ತಾರೋ, ಯಾರು ಕೃಷಿಯನ್ನ ಸ್ವಯಂ ಮಾಡ್ತಾ ಇದ್ದಾರೋ ಅಂತ ರೈತರುಗಳ ಭಾಗವಹಿಸುವಿಕೆ ಬದಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಮಂಡ್ಯದ ಕೃಷಿ ಮೇಳದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ.
ಇದು ಮಂಡ್ಯದ ಕೃಷಿ ಮೇಳದ ವೈಶಿಷ್ಟ್ಯತೆ. ಅಂದ್ರೆ ಕೃಷಿ ಮೇಳ ನೇರವಾಗಿ ಕೃಷಿಕರನ್ನ ತಲುಪಲಿಕ್ಕೆ ಮಂಡ್ಯದ ಕೃಷಿ ಮೇಳ ವಿಶ್ವವಿದ್ಯಾನಿಲಯಗಳಿಗೆ ಸೇತುವೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಈಗ ನಮಗೆ ನಿಮಗೆಲ್ಲ ತಿಳಿದಿರೋ ರೀತಿಯಲ್ಲಿ ಬೋಧನೆ, ಸಂಶೋಧನೆ ಮತ್ತು ವಿಸ್ತರಣಾ ಚಟುವಟಿಕೆಗಳನ್ನ ಮಾಡ್ತಾ ಇದೆ. ಬಟ್ ಅತಿ ಹೆಚ್ಚು ರೈತರಿಗೆ ಆಸಕ್ತಿ ಇರುವಂಥದ್ದು ನಾವು ಮಾಡ್ತಾ ಇರುವಂಥ ಸಂಶೋಧನೆಗಳು, ಮತ್ತೆ ಆ ಸಂಶೋಧನೆಗಳನ್ನ ರೈತರಿಗೆ ನಾವು ಯಾವ ರೀತಿ ತಲುಪಿಸ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ರೈತರಿಗೆ ಹೆಚ್ಚು ಆಸಕ್ತಿ ಇದೆ. ಈಗ ನಿಮ್ಗೆಲ್ಲ ಗೊತ್ತಿದೆ, ಈ ಪ್ರದೇಶದಲ್ಲಿ ಬೆಳೀತಾ ಇರುವಂತ ಹಲವಾರು ಪ್ರಮುಖ ಬೆಳೆಗಳಾದಂಥ ಭತ್ತ, ಕಬ್ಬು, ರಾಗಿ, ಮೆಕ್ಕೆಜೋಳ ಇನ್ನಿತರ ಬೆಳೆಗಳ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ಇಲ್ಲಿ ನಡೀತಾ ಇದೆ. ಈಗ ಪ್ರಾತ್ಯಕ್ಷಿಕೆ ತಾಕುಗಳನ್ನು ಸಹ ನೀವು ಭೇಟಿ ನೀಡಿದ್ದೀರಾ, ಅಲ್ಲಿ ನಾವು ಕೈಗೊಂಡಿರುವಂತ ಹೊಸ ಹೊಸ ಸಂಶೋಧನೆಗಳ ಬಗ್ಗೆನೂ ತಿಳ್ಕೊಂಡಿದ್ದೀರಾ.
ವೇದಿಕೆಯಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ವ್ಯವಸ್ಥಾಪನಾ ಮಂಡಳಿ ಸದಸ್ಯರಾದ doctor T K Prabhakara Shetty, doctor H L Harish, N Dinesh, ಕುಲಸಚಿವರಾದ doctor KC Narayanaswamy, ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎಚ್ ಎಸ್ ಶಿವರಾಮು, ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ವೈಎನ್ ಶಿವಲಿಂಗಯ್ಯ, ಕೃಷಿ ವಿಶ್ವವಿದ್ಯಾನಿಲಯದ ವಿಸಿ ಫಾರಂ ಡೀನ್ ಹಾಗೂ ಆವರಣದ ಮುಖ್ಯಸ್ಥರಾದ ಡಾಕ್ಟರ್ ಪಿಎಸ್ ಫಾತಿಮಾ, ವಲಯ ಕೃಷಿ ಸಂಶೋಧನಾ ಕೇಂದ್ರ ವಿಸಿ ಫಾರಂ ಸಹ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎನ್ ಶಿವಕುಮಾರ್, ಸಹ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಎಡಿ ರಂಗನಾಥ್, ಗಾಣದಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಬಿ ಕುಳ್ಳೇಗೌಡ ಸೇರಿದಂತೆ ಅಧಿಕಾರಿಗಳು, ರೈತರು ಉಪಸ್ಥಿತರಿದ್ದರು.